ವಿಡಿಯೋದು ಉದ್ದೇಶ ಏನಪ್ಪ ಅಂದರೆ, ನಾನು ಹಸುಗಳನ್ನ ತಗೊಂಡು ಬಂದು ಸೇಲ್ ಮಾಡ್ತಾಯಿದ್ದೀನಿ. ಯಾವ ಥರ ಹಸುಗಳನ್ನ ತಗೊಂಡು ಬಂದು ಸೇಲ್ ಮಾಡ್ತಾಯಿದ್ದೀನಿ ಅಂದರೆ, ಎಲ್ಲರೂ ಮೋಸ ಹೋಯ್ತಾ ಇದ್ದಾರೆ ಸಂತೆಗಳಲ್ಲಿ. ನಾನು ಕೂಡ ಒಂದು ಸತಿ ತಮಿಳ್ನಾಡು ಈರೋಡ್ಗೆ ಹೋಗಿ ಮೋಸ ಹೋಗಿದ್ದೀನಿ. ಅದರಿಂದ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನು ತೆನೆ ಹಸುಗಳನ್ನ ತಗೊಂಡು ಬಂದು ನನ್ನ ಫಾರ್ಮಲ್ಲಿ ಕರು ಹಾಕಗಂಟ ಇಟ್ಕೊಂಡು, ಕರು ಹಾಕಾದ್ಮೇಲೆ ಅಲ್ಲೇ ಸ್ಟೇ ರೂಮ್ನ ಮಾಡಿದ್ದೀನಿ. ಬನ್ನಿ, ಎರಡು ದಿನ ಅಲ್ಲ ಮೂರು ದಿನ ಅಲ್ಲ, ನೀವು ಸ್ಟೇ ಆಗಿ ಕರು ಹಾಕಿರತ್ತೆ ನೋಡಿ, ಹಾಲೆಲ್ಲ ಕರ್ದು ತೊಟ್ಟೆಲ್ಲ ಚೆಕ್ ಮಾಡಿ, ನರಗಳೆಲ್ಲ ಚೆಕ್ ಮಾಡಿ, ಹಾಲೆಲ್ಲ ಕರ್ದಾದ್ಮೇಲೆ ನೀವು ತೊಟ್ಟು ನೋಡೋದು ಏನೂ ಇರಲ್ಲ, ನರಗಳು ನೋಡೋದು ಏನೂ ಇರಲ್ಲ. ಹಾಲೆಲ್ಲ ಕರೆಕ್ಟಾಗಿ ಕೊಟ್ಬಿಟ್ರೆ ಆರಾಮಾಗಿ ನೀವು ಹಸುಗಳನ್ನ ಕಣ್ಮುಚ್ಚಿ ತಗೊಂಡೋಗ್ಬೋದು. ಹೆಣ್ಕರು ಆಗಲಿ ಗಂಡ್ಕರು ಆಗಲಿ ಕಣ್ಮುಚ್ಚಿ ನೀವು ತಗೊಂಡೋಗ್ಬೋದು ಹಸುಗಳನ್ನ. ಅಂಥ ವ್ಯವಸ್ಥೆನ ನಾನು ಮಾಡಿದ್ದೀನಿ. ಇವತ್ತು ಗಂಟೆ ಯಾರೂ ಕೂಡ ಅಂಥ ವ್ಯವಸ್ಥೆನ ಮಾಡಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. kote farmers YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ತುಂಬ ಜನ ನನಗೆ ಯೂಟ್ಯೂಬಲ್ಲೆಲ್ಲ ಕಮೆಂಟ್ಸ್ಗಳನ್ನ ಮಾಡ್ತಾಯಿದ್ದಾರೆ, ಮತ್ತು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾಯಿದ್ದಾರೆ, ಮತ್ತು ನಂಬರ್ ಇಸ್ಕೊಂಡು ಫೋನ್ ಮಾಡಿ ಮಾತಾಡ್ತಾ ಇದ್ದಾರೆ. ಅಣ್ಣ, ನಾನು ಸಂತೆಯಿಂದ ಹಸುಗಳನ್ನ ತಗೊಂಡು ಬಂದಿದ್ದೆ, ಅವ್ರು ಅಂದಿದ್ದು ಹದಿನೈದು ಲೀಟ್ರ್ ಹಾಲು ಕೊಡುತ್ತೆ ಅಂತ. ಬಟ್ ಇಲ್ಲಿ ನಮ್ಮ ಮನೆಯಲ್ಲಿ ಬಂದು ಏಳು ಲೀಟ್ರು ಐದು ಲೀಟ್ರು ಹಾಲು ಕೊಡ್ತೈತೆ. ಅಣ್ಣ ತುಂಬ ಮೋಸ ಮಾಡ್ತಾಯಿದ್ದಾರೆ, ಅಣ್ಣ ಒಂದು ತೊಟ್ಟೆ ಸರಿ ಇಲ್ಲ, ತೊಟ್ಟು ಹೊಂಟೋಗೈತೆ ಅಂತ ಹಸುಗಳನ್ನ ತಗೊಂಡು ಬಂದು ನನಗೆ ಮೋಸ ಮಾಡ್ತಾಯಿದ್ದಾರೆ. ನಮಗೆ ಅನುಭವ ಇಲ್ಲ, ಅದರಿಂದ ನಾವು ಹಸುಗಳನ್ನ ತಗೊಂಡು ಮೋಸ ಹೋಗಿದ್ದೀವಿ. ನಾಲ್ಕು ಹಸು ತೊಗೊಂಡು ಬಂದು ಮೋಸ ಹೋಗಿದ್ದೀವಿ, ಐದು ಹಸು ತೊಗೊಂಡು ಬಂದು ಮೋಸ ಹೋಗಿದ್ದೀವಿ. ಅಣ್ಣ ನನಗೆ ಹಸುಗಳನ್ನ ಕೊಡಿಸಿ, ನಿಮ್ಮ ಮೇಲೆ ತುಂಬ ನಂಬಿಕೆ ಐತೆ, ಹಸುಗಳನ್ನ ಕೊಡಿಸಿ ಅಂತ ದಾವಣಗೆರೆ, ಮಂಡ್ಯ, ಬ್ಯಾಂಗ್ಳೂರು, ಮೈಸೂರು ಆ ಕಡೆಯಿಂದ ತುಂಬ ಜನ ನನಗೆ ಫೋನ್ ಮೇಲೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಮತ್ತು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾಯಿದ್ದಾರೆ. ಮತ್ತು ನಾನು ಹಸುಗಳನ್ನ ಯೂಟ್ಯೂಬಲ್ಲಿ ಹಾಕೋದ್ರಿಂದ ತುಂಬ ಜನ ಡೌನ್ ಪೇಮೆಂಟೇ ಮಾಡ್ತಾಯಿದ್ದಾರೆ, ಮತ್ತು ಫುಲ್ ಪೇಮೆಂಟ್ಸ್ನು ಕೂಡ ಕಳಿಸ್ತಾ ಇದ್ದಾರೆ. ಅಷ್ಟೊಂದು ನನ್ನ ಮೇಲೆ ತುಂಬ ಜನ ನಂಬಿಕೆ ಇಟ್ಟಿದ್ದಾರೆ. ಆ ನಂಬಿಕೆಗೆ ತುಂಬ ತುಂಬ ಧನ್ಯವಾದಗಳು. ಆ ನಂಬಿಕೆನ ನಾನು ಯಾವುದೇ ಕಾರಣಕ್ಕೂ ಹಾಳು ಮಾಡ್ಕೊಳ್ಳಲ್ಲ. ಮತ್ತು ರೈತನ ಹೆಸರೈತೆ ನೋಡಿ, ಅದು ಯಾವುದೇ ಕಾರಣಕ್ಕೂ ಹಾಳು ಮಾಡೋಕ್ಕೆ ನಾನು ಇಷ್ಟ ಇಲ್ಲ. ದಯವಿಟ್ಟು ಈ ಥರನೇ ನನಗೆ ಸಪೋರ್ಟ್ ಮಾಡಿ, ಮತ್ತು ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿಲ್ಲ ಅವರೆಲ್ಲರೂ ಕೂಡ ಒಂದು ರೈತನ ಮಗನ್ನ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಜಸ್ಟ್ ಒಂದೇ ಒಂದು ಸಬ್ಸ್ಕ್ರೈಬು ಮತ್ತು ಕಮೆಂಟ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ಲೈಕ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡಲೇಬೇಕು. ರೈತನ ಮಗನ್ನ ಸಪೋರ್ಟ್ ಮಾಡಿ ಅಂತ ಇನ್ನೊಂದು ಸತಿ ನಾನು ಕೇಳ್ಕೊತೀನಿ. ಇದು ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ, ಈಗ ಮೇನ್ ಟಾಪಿಕ್ ಮೇಲೆ ಬರೋಣ. ಈ ವಿಡಿಯೋದು ಉದ್ದೇಶ ಏನಪ್ಪ ಅಂದರೆ, ನಾನು ಹಸುಗಳನ್ನ ತಗೊಂಡು ಬಂದು ಸೇಲ್ ಮಾಡ್ತಾಯಿದ್ದೀನಿ. ಯಾವ ಥರ ಹಸುಗಳನ್ನ ತಗೊಂಡು ಬಂದು ಸೇಲ್ ಮಾಡ್ತಾಯಿದ್ದೀನಿ ಅಂದರೆ, ಎಲ್ಲರೂ ಮೋಸ ಹೋಯ್ತಾ ಇದ್ದಾರೆ ಸಂತೆಗಳಲ್ಲಿ. ನಾನು ಕೂಡ ಒಂದು ಸತಿ ತಮಿಳ್ನಾಡು ಈರೋಡ್ಗೆ ಹೋಗಿ ಮೋಸ ಹೋಗಿದ್ದೀನಿ. ಅದರಿಂದ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನು ತೆನೆ ಹಸುಗಳನ್ನ ತಗೊಂಡು ಬಂದು ನನ್ನ ಫಾರ್ಮಲ್ಲಿ ಕರು ಹಾಕಗಂಟ ಇಟ್ಕೊಂಡು, ಕರು ಹಾಕಾದ್ಮೇಲೆ ಅಲ್ಲೇ ಸ್ಟೇ ರೂಮ್ನ ಮಾಡಿದ್ದೀನಿ. ಬನ್ನಿ, ಎರಡು ದಿನ ಅಲ್ಲ ಮೂರು ದಿನ ಅಲ್ಲ, ನೀವು ಸ್ಟೇ ಆಗಿ ಕರು ಹಾಕಿರತ್ತೆ ನೋಡಿ, ಹಾಲೆಲ್ಲ ಕರ್ದು ತೊಟ್ಟೆಲ್ಲ ಚೆಕ್ ಮಾಡಿ, ನರಗಳೆಲ್ಲ ಚೆಕ್ ಮಾಡಿ, ಹಾಲೆಲ್ಲ ಕರ್ದಾದ್ಮೇಲೆ ನೀವು ತೊಟ್ಟು ನೋಡೋದು ಏನೂ ಇರಲ್ಲ, ನರಗಳು ನೋಡೋದು ಏನೂ ಇರಲ್ಲ. ಹಾಲೆಲ್ಲ ಕರೆಕ್ಟಾಗಿ ಕೊಟ್ಬಿಟ್ರೆ ಆರಾಮಾಗಿ ನೀವು ಹಸುಗಳನ್ನ ಕಣ್ಮುಚ್ಚಿ ತಗೊಂಡೋಗ್ಬೋದು. ಹೆಣ್ಕರು ಆಗಲಿ ಗಂಡ್ಕರು ಆಗಲಿ ಕಣ್ಮುಚ್ಚಿ ನೀವು ತಗೊಂಡೋಗ್ಬೋದು ಹಸುಗಳನ್ನ. ಅಂಥ ವ್ಯವಸ್ಥೆನ ನಾನು ಮಾಡಿದ್ದೀನಿ. ಇವತ್ತು ಗಂಟೆ ಯಾರೂ ಕೂಡ ಅಂಥ ವ್ಯವಸ್ಥೆನ ಮಾಡಿಲ್ಲ. ಈಗ ನೀವು ಸಂತೆಗಳಲ್ಲಿ ಹೋದರೆ ಒನ್ ಟೈಮ್ದು ಹಾಲು ಕರ್ದಿರಲ್ಲ, ತಗೊಂಡು ಬಂದು ಸೇಲ್ ಮಾಡ್ತಾಯಿದ್ದಾರೆ. ಮತ್ತು ತೆನೆ ಹಸುಗಳನ್ನ ಸೇಲ್ ಮಾಡ್ತಾಯಿದ್ದಾರೆ, ಅದರಲ್ಲಿ ತೊಟ್ಟೋಗಿದ್ರೆ ಗೊತ್ತಾಗಲ್ಲ, ಮತ್ತು ಎಷ್ಟು ಲೀಟ್ರು ಹಾಲು ಕೊಡೋದೆ ಅದನ್ನು ಕೂಡ ಗೊತ್ತಾಗಿರಲ್ಲ. ಅದರಲ್ಲಿ ತುಂಬ ಅನುಭವ ಆಗಿರಬೇಕು ಹಸುಗಳಲ್ಲಿ. ಅದಕ್ಕೋಸ್ಕರ ನಾನು ನಮ್ಮ ರೈತರು ಯಾವುದೇ ಕಾರಣಕ್ಕೂ ಮೋಸ ಹೋಗಬಾರ್ದು, ಲಾಸ್ ಆಗಬಾರ್ದು ಅನ್ನೋಕ್ಕೋಸ್ಕರ ನನ್ನ ಫಾರ್ಮಲ್ಲಿ ತೆನೆ ಹಸುಗಳನ್ನ ತಗೊಂಡು ಬಂದು ನಾನು ಕರು ಹಾಕಾದ್ಮೇಲೆ ಸೇಲ್ ಮಾಡ್ತಾಯಿದ್ದೀನಿ. ಸ್ಟೇ ರೂಮ್ ಮಾಡಿದ್ದೀನಿ, ಮತ್ತು ಊಟದ ವ್ಯವಸ್ಥೆ ಎಲ್ಲನೂ ಕೂಡ ಮಾಡಿದ್ದೀನಿ. ಬನ್ನಿ, ಎರಡು ದಿನ ಮೂರು ದಿನ ಸ್ಟೇ ಆಗಿ ಹಾಲೆಲ್ಲ ಕರ್ದು ಹಸು ಎಲ್ಲ ಚೆಕ್ ಮಾಡಿ ತಗೊಂಡೋಗಿ. ಆಗ ನಿಮಗೂ ಲಾಸ್ ಆಗಲ್ಲ, ನನಗೂ ಲಾಸ್ ಆಗಲ್ಲ. ಒಂದೆರಡು ಸಾವಿರ ರೂಪಾಯಿ ಜಾಸ್ತಿ ತಿಂದಿದ್ರು ಕೂಡ ನನಗೆ ಸಂತೋಷವಾಗಿ ತಿಂತೀನಿ. ನೀವು ಕೂಡ ಎರಡು ಸಾವಿರನೋ ಮೂರು ಸಾವಿರನೋ ಸೇರಿಸಿನೇ ಕೊಡ್ತೀರಾ, ಯಾಕಂದರೆ ನಿಮಗೆ ಒಳ್ಳೆ ಹಸು ಸಿಕ್ಕಿರತ್ತೆ, ಖುಷಿಯಿಂದ ನನಗೆ ಸೇರಿಸಿನೇ ಕೊಡ್ತೀರಾ. ಅದಕ್ಕೋಸ್ಕರನೇ ಈ ಥರ ನಾನು ಪದ್ಧತಿನ ಮಾಡಿದ್ದೀನಿ. ಯಾರಿಗೂ ಮೋಸ ಹೋಗ್ಬಾರ್ದು, ನನಗೂ ಮೋಸ ಆಗಬಾರ್ದು, ಅವ್ರಿಗೂ ಮೋಸ ಆಗಬಾರ್ದು. ಹಸುದಲ್ಲಿ ಹಾಲು ಕರ್ದಿ ಪಕ್ಕ ಇದ್ದರೆ ಮಾತ್ರ ಯಾವ ಬೆಲೆದು ಹಸು ಬೇಕೋ ಅಂಥ ಬೆಲೆದೇ ಹಸುಗಳನ್ನ ತಗೊಂಡು ಬರ್ತಾ ಇದ್ದೀನಿ. ಎಲ್ಲರೂ ಕೂಡ ಈ ಥರನೇ ಸಪೋರ್ಟ್ ಮಾಡಿದ್ರೆ ಇನ್ನೂ ಕೂಡ ನಾನು ಹಸುಗಳನ್ನ ತಗೊಂಡು ಬರ್ತಾ ಇದ್ದೀನಿ. ನಿಮ್ಮೆಲ್ಲರದು ಸಪೋರ್ಟ್ ಬೇಕು, ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿರಿ. ನನಗೆ ಆದಷ್ಟು ರೈತನ ಮಗನ್ನ ಬೆಳೆಸಿ ಅಂತ ವಿನಂತಿ ಮಾಡ್ಕೊತೀನಿ. ಬನ್ನಿ, ಈಗ ಇವತ್ತು ಕೂಡ ಒಂದು ಹಸುನ ನಾನು ತಗೊಂಡು ಬಂದಿದ್ದೀನಿ. ಒಳ್ಳೆ ಹಸು, ಒಳ್ಳೆ ಬ್ರೀಡ್ ಹಸು, ತುಂಬ ಚೆನ್ನಾಗೈತೆ. ಅದಕ್ಕೊಂದು ಕರುನು ಕೂಡ ಐತೆ. ಕೇವಲ ಕರು ಹಾಕಿ ಒಂದೇ ಒಂದು ತಿಂಗಳಾಗೈತೆ. ತುಂಬ ಚೆನ್ನಾಗೈತೆ ಹಸು, ನಂಗೆ ತುಂಬ ಇಷ್ಟ ಆಯಿತು ಹಸು. ಒನ್ ಟೈಮ್ಗೆ ಒಂಬತ್ತು ಲೀಟ್ರು ಹಾಲು ಕೊಡ್ತೈತೆ, ಸಂಜೆ ಎಂಟು ಲೀಟ್ರು ಹಾಲು ಕೊಡ್ತೈತೆ. ಅದ್ರದ್ದು ಕರು ನೋಡಿದ್ರೆ ಜರ್ಮನ್ ಬ್ರೀಡು, ತುಂಬ ಚೆನ್ನಾಗೈತೆ. Buy one get one offer free. ಯಾರಿಗಾದ್ರೂ ಈ ಆಫರ್ನ ಉಪಯೋಗಿಸ್ಕೋಬೋದು. ಬನ್ನಿ, ಈಗ ಹಸು ಮತ್ತು ಆ ಕರುನ ತೋರಿಸ್ತೀನಿ. ಬನ್ನಿ, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ಎಲ್ಲರೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದೇ ಹಸು ಸೇಲ್ಗಿರೋದು. ತುಂಬ ಜನ ಅಣ್ಣ ಹಸುಗಳನ್ನ ಕೊಡ್ಸು, ಅಣ್ಣ ಹಸುಗಳನ್ನ ಕೊಡ್ಸು ಅಂತ ಫೋನ್ ಮೇಲೆ ಫೋನ್ ಮಾಡ್ತಿದ್ರು. ದಾವಣಗೆರೆಯಿಂದ, ಹುಬ್ಳಿಯಿಂದ, ಮಂಡ್ಯದಿಂದ, ಬ್ಯಾಂಗ್ಳೂರಿಂದ ತುಂಬ ಜನ ನನಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ಯಾಕಂದರೆ ನಾನು ಹಸುಗಳನ್ನ ಆ ಥರ ತಗೊಂಡು ಸೇಲ್ ಮಾಡ್ತಾಯಿದ್ದೀನಿ.
ನಾನು ನಮ್ಮ ಊರು ಬಂದು ಹಳ್ಳಿ, ಯಾಕಂದರೆ ಮೈಸೂರು ಡಿಸ್ಟಿಕ್ಕು ಹೆಚ್ ಡಿ ಕೋಟೆ ಈ ಕಡೆ ಎಲ್ಲ ಹಳ್ಳಿನೇ ಇರೋದು. ಹಳ್ಳಿ ಕಡೆ ಬೆಳಂಗ್ನಳ್ಳಿ, ಕೊಡಸಿಗೆ ಅಂತ ಹಳ್ಳಿ ಕಡೆ ನೋಡಿ ರೈತರ ಹತ್ರ ಹಸುಗಳನ್ನ ನಾನು ತಗೊಂಡು ಸೇಲ್ ಮಾಡ್ತಾಯಿರೋದು. ನಾವು ಹಳ್ಳಿ ಕಡೆ ಎಲ್ಲ ಜಮೀನುಗಳಲ್ಲಿ ಈ ಥರ ಮೇಯಿಸಿ, ಈ ಥರ ಅಡಿಕೆ ತೋಟದಲ್ಲಿ, ಮಾವಿನ ತೋಟದಲ್ಲಿ, ಬಾಳೆ ತೋಟದಲ್ಲಿ ಈ ಥರ ಜಮೀನುಗಳಲ್ಲಿ ಮೇಯಿಸಿ ಹಸುಗಳನ್ನ ನಾವು ಸಾಕಿರ್ತೀವಿ. ಈ ಸೈಲೇಜು ಪೈಲೇಜು ಅದೆಲ್ಲ ರೇರು. ಫಾರ್ಮ್ಗಳಲ್ಲಿ ಸೈಲೇಜ್ ಹಾಕಿ ಸಾಕ್ತಾ ಇದ್ದಾರೆ. ಈ ಥರ ರೈತರು ಈ ಥರ ಮೇಯಿಸಿನೇ ಹಸುಗಳನ್ನ ಸಾಕ್ತಾ ಇರೋದು. ಈ ಥರ ಮೇಯೋ ಹಸುಗಳು ನಮಗೆ ಸಿಕ್ಕರೆ ತುಂಬ ಒಳ್ಳೆಯದು. ಯಾಕಂದರೆ ಸೈಲೇಜ್ದು ಖರ್ಚು ಉಳಿಯುತ್ತೆ. ಈ ಥರ ಹಸುಗಳು ಸಿಗೋಕ್ಕೆ ತುಂಬ ನಮಗೆ ಅದೃಷ್ಟ ಆಗಿರಬೇಕು. ಅದರಿಂದ ನಾನು ಈ ಥರ ಹಸುಗಳನ್ನ ಆಯ್ಕೆ ಮಾಡಿ ನನಗೆ ಸಪೋರ್ಟ್ ಮಾಡ್ತಿದ್ದವ್ರಿಗೆ, ಹಸುಗಳು ಬೇಕಾಗಿದ್ದವ್ರಿಗೆ ಈ ಥರ ಹಸುಗಳನ್ನ ಸೇಲ್ ಮಾಡ್ತಾಯಿದ್ದೀನಿ. ಇನ್ನೊಂದು ಪಾಯಿಂಟು, ನಾನು ಹಸುಗಳನ್ನ ಸೇಲ್ ಮಾಡ್ತಾ ಇರೋದು ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗ್ತಾಯಿಲ್ಲ. ಎಲ್ಲ ನನಗೆ ಅನುಭವ ಇರೋದ್ರಿಂದ ತುಂಬ ಚೆನ್ನಾಗಿರೋ ಹಸುಗಳನ್ನ ಆಯ್ಕೆ ಮಾಡಿ ಸೇಲ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಪಾಯಿಂಟು, ಈ ಹಸುಗಳನ್ನ ನಾನು ತಗೋತಾರೋ ಹಸುಗಳೆಲ್ಲ ಹಾಲು ಕೊಡುವಂಥ ಹಸುಗಳು, ಕರು ಹಾಕಿ ಎರಡು ದಿನನೋ ಮೂರು ದಿನನೋ ಮತ್ತು ತೆನೆ ಆಗಿರೋ ಹಸುಗಳನ್ನ ನಾನು ತಗೊಂಡು ನನ್ನ ಫಾರ್ಮಲ್ಲಿ ಎಂಟು ದಿನನೋ ಹತ್ತು ದಿನನೋ ಸಾಕಿ ಕರು ಹಾಕಾದ್ಮೇಲೆ ಬೇರೆಯವ್ರಿಗೆ ಸೇಲ್ ಮಾಡ್ತಾಯಿದ್ದೀನಿ. ಯಾಕಂದರೆ ತೆನೆ ಟೈಮಲ್ಲಿ ನಾನು ಹಸುಗಳನ್ನ ಸೇಲ್ ಮಾಡಿದ್ರೆ ಇಲ್ಲಿಂದ ದಾವಣಗೆರೆಗೋ ಹುಬ್ಳಿಗೋ ತಗೊಂಡೋದ್ಮೇಲೆ ಏನಾದರೂ ಪ್ರಾಬ್ಲಮ್ ಆದರೆ ನಾನು ಕೊಡಿಸಿರೋ ಹಸು ಫೇಲ್ ಆಗುತ್ತೆ, ಅದು ನನ್ನ ಮೇಲೆ ಡೌಟ್ ಬರುತ್ತೆ, ನಾನೇನಾದರೂ ಮೋಸ ಮಾಡಿದೆ ಅಂತ ಆ ಮಾತು ಬರುತ್ತೆ. ಅದರಿಂದ ನನ್ನ ಕರಿಯರು ಬರ್ಬಾದಾಗತ್ತೆ, ನನ್ನ ಯೂಟ್ಯೂಬ್ ಚಾನಲ್ನು ಕೂಡ ಬರ್ಬಾದಾಗುತ್ತೆ. ಅದಕ್ಕೋಸ್ಕರ ನಾನು ತೆನೆ ಹಸುಗಳನ್ನ ತಗೊಂಡು ಬಂದು ನನ್ನ ಫಾರ್ಮಲ್ಲಿಟ್ಟು ಅದು ಕರು ಹಾಕೋ ಗಂಟ ವೇಟ್ ಮಾಡಿ ರೈತರಿಗೆ, ಬೇರೆಯವ್ರಿಗೆ ಬೇಕಾಗಿದ್ದವ್ರಿಗೆ ಹಸುಗಳನ್ನ ಸೇಲ್ ಮಾಡ್ತಾಯಿದ್ದೀನಿ. ಅವರು ನನ್ನ ಫಾರ್ಮಲ್ಲೂ ಕೂಡ ಸ್ಟೇ ರೂಮ್ ಮಾಡಿದ್ದೀನಿ, ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲನೂ ಕೂಡ ಮಾಡಿದ್ದೀನಿ. ಬನ್ನಿ, ಸ್ಟೇ ಆಗಿ ಎರಡು ದಿನನೋ ಮೂರು ದಿನನೋ ಸ್ಟೇ ಆಗಿ ಹಾಲೆಲ್ಲ ಕರ್ದು ನೋಡಿ ಹಸುನ ತಗೊಂಡೋಗಿ. ಒಂದು ದಿನನೋ ಎರಡು ದಿನನೋ ಹಾಲನ್ನ ಕರ್ದು ನೋಡಿ ಹಸುಗಳನ್ನ ತಗೊಂಡೋಗ್ಬೇಕು ಅಂಥ ವ್ಯವಸ್ಥೆನ ನಾನು ಮಾಡಿದ್ದೀನಿ. ನೀವು ಸಂತೆಗಳಿಗೆ ಹೋಗ್ತೀರಾ, ಅಲ್ಲಿ ನೋಡ್ತೀರಾ, ಎರಡು ದಿನದ್ದು ಮೂರು ದಿನದ್ದು ಇಲ್ಲ ಸಂಜೆದು ಹಾಲು ಕರ್ದಿರಲ್ಲ, ಸ್ಟಾಕ್ ಮಾಡಿ ತಗೊಂಡು ಬಂದು ಕೊಡ್ತಾರೆ. ಮತ್ತು ತೆನೆ ಹಸುಗಳನ್ನ ತಗೊಂಡೋಗ್ತೀರಾ, ಅಣ್ಣ ಫೇಲ್ ಆಯಿತು, ಅಣ್ಣ ತೊಟ್ಕೊಂಟೋಗಿತ್ತು, ಅಣ್ಣ ಕೆಚ್ಚಲು ಬಾವು ಬಂದ್ಬಿಟ್ಟಿತ್ತು, ಅಣ್ಣ ಹಿಂಗಾಗೋಗಿತ್ತು, ಅಣ್ಣ ಅವರು ಹದಿನೈದು ಲೀಟ್ರ್ ಕೊಡುತ್ತೆ ಅಂತ ಅಂತಿದ್ರು, ನಮ್ಮ ಫಾರ್ಮಿಗೆ ಬಂದು ಕೇವಲ ಐದು ಲೀಟ್ರು ಹಾಲು ಕೊಡ್ತೈತೆ ಅಣ್ಣ ಅಂತ ಅಂತೀರ. ಅದರಿಂದ ನಾನು ನನ್ನ ಫಾರ್ಮಲ್ಲಿ ಯಾವುದೇ ಕಾರಣಕ್ಕೂ ಮೋಸ ಆಗಬಾರ್ದು, ಯಾವುದೇ ಕಾರಣಕ್ಕೂ ರೈತರ ಮಕ್ಕಳಿಗೆ ಮೋಸ ಆಗಬಾರ್ದು ಅನ್ನೋಕ್ಕೋಸ್ಕರ ತೆನೆ ಹಸುಗಳನ್ನ ನಾನು ತಗೊಂಡು ಬಂದು ನನ್ನ ಫಾರ್ಮಲ್ಲಿ ಕರು ಹಾಕೋ ಗಂಟ ಅದನ್ನು ಇಟ್ಟು ಕರು ಹಾಕಾದ್ಮೇಲೆ ನಾನು ಸೇಲ್ ಮಾಡ್ತಾಯಿದ್ದೀನಿ. ಬನ್ನಿ, ಎರಡು ದಿನ ಮೂರು ದಿನ ಸ್ಟೇ ಆಗಿ ಹಾಲು ಕರ್ದು ನೋಡಿ ತಗೊಂಡೋಗಿ. ಮತ್ತು ಏನೆಲ್ಲ ಫೀಡ್ಸ್ ಕೊಡ್ತಾಯಿದ್ದೀನಿ, ಯಾವ ಫೀಡ್ಸ್ ಕೊಡ್ತಾಯಿದ್ದೀನಿ, ಎಷ್ಟು ಕೆ ಜಿ ಫೀಡ್ಸ್ ಕೊಡ್ತಾಯಿದ್ದೀನಿ, ಎಷ್ಟು ಪ್ರಮಾಣದಲ್ಲಿ ನಾನು ಮೇವನ್ನ ಕೊಡ್ತಾಯಿದ್ದೀನಿ, ಮತ್ತು ಬಿಯರ್ ವೇಸ್ಟ್ ಕೊಡ್ತಾಯಿದ್ದೀನಾ ಇಲ್ಲ ವೆಟ್ ಕೇಕ್ ಕೊಡ್ತಾಯಿದ್ದೀನಾ ನೋಡಿ ಹಸುಗಳನ್ನ ತಗೊಂಡು ಹೋಗ್ಬೋದಲ್ಲ, ಈಸಿ. ನನಗೂ ಕೂಡ ಕಸ್ಟಮರ್ಗಳು ಸೇರ್ತವೆ, ಮತ್ತು ತಗೊಂಡು ಹೋಗ್ದವ್ರಿಗೂ ಕೂಡ ಯಾವುದೇ ಕಾರಣಕ್ಕೂ ಮೋಸ ಆಗಲ್ಲ. ನಾನು ಒಂದು ಸಾವಿರನೋ ಎರಡು ಸಾವಿರನೋ ತಿಂದ್ರೂ ಕೂಡ ನನಗೆ ಅದು ಹೊಟ್ಟೆಗೆ ಸೇರತ್ತೆ. ಯಾಕಂದರೆ ನಾನು ನಿಯತ್ತಾಗಿ ತಿಂತಾಯಿದ್ದೀನಿ, ಮೋಸ ಮಾಡಿ ಅಂತೂ ಯಾವುದೇ ಕಾರಣಕ್ಕೂ ತಿಂತಾಯಿಲ್ಲ. ಅವರು ಕೂಡ ತುಂಬ ಖುಷಿಯಾಗಿರ್ತಾರೆ, ನಾನು ಕೂಡ ತುಂಬ ಖುಷಿಯಾಗಿರ್ತೀನಿ. ಅದಕ್ಕೋಸ್ಕರ ನಾನು ಈ ಥರ ಪದ್ಧತಿನ ಮಾಡ್ಕೊಂಡಿದ್ದೀನಿ. ನನ್ನ ಫಾರ್ಮಲ್ಲಿ ಕರು ಹಾಕೋ ಗಂಟ ಇಟ್ಕೋತೀನಿ, ಆಮೇಲೆ ರೈತರಿಗೆ ಸೇಲ್ ಮಾಡ್ತಾಯಿದ್ದೀನಿ. ಈ ಹಸು ಬಗ್ಗೆ ನಾನು ಮಾತಾಡ್ತೀನಿ ಈಗ. ಈ ಹಸು ಬಂದು ಆರು ಹಲ್ಲಾಗೈತೆ, ಪ್ಯೂರ್ ಹೆಚ್ ಎಫು, ಮೂರನೇ ಸೋಲು, ಮತ್ತು ಕರು ಹಾಕಿ ಕೇವಲ ಒಂದೇ ಒಂದು ತಿಂಗಳಕ್ಕಿಂತ ಕಮ್ಮಿ ಆಗೈತೆ, ಒಂದು ತಿಂಗಳೂ ಆಗಿಲ್ಲ ನನ್ನ ಲೆಕ್ಕಾಚಾರದಿಂದ. ಇದು ಬಂದು ಬೆಳಗ್ಗೆ ಒಂಬತ್ತು ಲೀಟ್ರು ಹಾಲು ಕೊಡ್ತೈತೆ, ಸಂಜೆ ಎಂಟು ಲೀಟ್ರು ಹಾಲು ಪಕ್ಕ ಕೊಡ್ತೈತೆ. ನಾನೇ ಗ್ಯಾರಂಟಿ. ಇಲ್ಲೇ ಬನ್ನಿ, ಹಾಲನ್ನ ಕರ್ದು ನೋಡಿ ಏನು ಫೀಡ್ಸ್ ಕೊಡ್ತಾಯಿದ್ದೀನಿ, ಏನೆಲ್ಲ ಆಹಾರ ಕೊಡ್ತಾಯಿದ್ದೀನಿ. ಆಹಾರ ಅಂತೂ ಇಲ್ಲೇ ಮೇಯ್ತೈತೆ, ನೋಡ್ಕೊಂಡ್ಬಿಡಿ. ಏನು ಫೀಡ್ಸ್ ಕೊಡ್ತಾಯಿದ್ದೀನಿ, ಎಷ್ಟು ಪ್ರಮಾಣದಲ್ಲಿ ಕೊಡ್ತಾಯಿದ್ದೀನಿ ನೋಡಿ. ಒಂದು ಸತಿ ಅಲ್ಲ, ಮೂರು ದಿನ ಇದ್ದು ಹಾಲನ್ನ ಕರ್ದು ತಗೊಂಡೋಗಿ ಆಮೇಲೆ ನೀವೇ ಹೇಳ್ತೀರ ಪಕ್ಕ ಕನ್ಫರ್ಮಾಗಿ ಕೊಡ್ತೈತೆ ಅಂತ. ಹಸು ನೋಡ್ಕೊಳ್ಳಿ, ಈ ಥರ ಐತೆ. ಬಾಡಿ ಹೈಟು ನೋಡ್ಕೊಳ್ಳಿ, ಲೆಂತ್ನು ನೋಡ್ಕೊಳ್ಳಿ. ಆರು ಹಲ್ಲಾಗೈತೆ, ಮೂರನೇ ಸೋಲು, ಹೆಚ್ ಎಫು. ಮತ್ತು ಇದ್ರದ್ದು ತೊಟ್ಟುಗಳನ್ನು ಕೂಡ ನೋಡ್ಕೊಳ್ಳಿ. ನೀವು ಐದು ನಿಮಿಷದಲ್ಲಿ ಆರಾಮಾಗಿ ಒಂಬತ್ತು ಲೀಟ್ರ್ ಹಾಲನ್ನ ಕರ್ಕೊಬೋದು ಐದು ನಿಮಿಷದಲ್ಲಿ. ತೊಟ್ಟು ನೋಡ್ಬಿಟ್ಟು ನೀವು ಭಯ ಪಟ್ಕೋಬೇಡಿ, ಏನು ತೊಟ್ಟು ಹಿಂಗೆ ಹಿಂಗೆ ಆಗೋಗಿದ್ದೇವಲ್ಲ ಅಂತ. ಏನು ಕೆಚ್ಚಲು ಬಾವುನು ಬಂದಿಲ್ಲ, ಕಲ್ಲು ಬಾವುನು ಬಂದಿಲ್ಲ, ಆರಾಮಾಗೈತೆ. ತೊಟ್ಟುಗಳಂತೂ ತುಂಬ ಸ್ಮೂತ್ ಇವೆ. ನರಗಳನ್ನು ನೋಡ್ಕೊಳ್ಳಿ, ತುಂಬ ಚೆನ್ನಾಗಿವೆ ನರಗಳು. ಮತ್ತು ಉಣ್ಣೆಗಳು ಏನೂ ಇಲ್ಲ. ಮತ್ತು ಹಸುದಲ್ಲಂತೂ ಏನೂ ಕಾಯಿಲೆನೂ ಕೂಡ ಇಲ್ಲ. ಬೇಕಾದರೆ ಡಾಕ್ಟ್ರ್ ಹತ್ರ ಚೆಕ್ ಮಾಡಿಸಿ ಹಸುನ ತಗೊಂಡೋಗ್ಬೋದು. ಕೇವಲ ಒಂದು ತಿಂಗಳಾಗೈತೆ ಕರು ಹಾಕಿ. ಬನ್ನಿ ಈಗ ಆ ಕರುನ ನಿಮಗೆ ತೋರಿಸ್ತೀನಿ. ಇದಕ್ಕೆ ಕರುಗೇನೆ ಒಳ್ಳೆ ದುಡ್ಡು. ಕರು ಬಂದು ಜರ್ಮನ್ ಬ್ರೀಡ್ದು, ವೈಟು, ತುಂಬ ಚೆನ್ನಾಗೈತೆ. ಆ ಕರುಗೇನೆ ಲೆಕ್ಕಾಚಾರ ಮಾಡಿದ್ರೆ ನನ್ನ ಪ್ರಕಾರ ಒಂದು ಹನ್ನೆರಡು ಸಾವಿರ ರೂಪಾಯಿಗೆ ಹೋಗುತ್ತೆ ಕರು, ಅಂಥ ಕರು ಐತೆ. ನೀವು ಪುಣ್ಯ, ಯಾರಿಗೆ ಹಸು ಸಿಗತ್ತೆ ಅವ್ರು ಪುಣ್ಯ ಮಾಡಿರಬೇಕು ಅಂತ ತುಂಬ ಆರಾಮಾಗಿ ತಗೋಬೋದು. ಮತ್ತು ಇದ್ರದ್ದು ಪ್ರೈಸ್ನು ಕೂಡ ತುಂಬ ಚೀಪ್ ಐತೆ. ಪ್ರೈಸು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ಬನ್ನಿ ಈಗ ಕರು ಬಗ್ಗೆ ನಿಮಗೆ ತಿಳಿಸ್ತೀನಿ, ಆ ಕರುನು ಕೂಡ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದೇ ಕರು, ಇದೇ ಕರು ಜರ್ಮನ್ ಬ್ರೀಡ್ ಅಂತ ನಾನು ಅಂತಾರದು. ನೋಡ್ಕೊಳ್ಳಿ ಎಷ್ಟು ಸುಂದರವಾಗೈತೆ, ವೈಟ್ ಪ್ಯೂರು ಜರ್ಮನ್ ಬ್ರೀಡು, ತುಂಬ ಚೆನ್ನಾಗೈತೆ. ಕೇವಲ ಬಂದು ಇದು ಇಪ್ಪತ್ತು ದಿವಸದ ಕರು, ಇಪ್ಪತ್ತು ದಿವಸ ಒಂದು ತಿಂಗಳಕ್ಕಿಂತ ಕಮ್ಮಿ ಆಗೈತೆ. ಇಪ್ಪತ್ತು ದಿವಸದ ಕರು ಎಷ್ಟು ಚೆನ್ನಾಗೈತೆ ನೋಡ್ಕೊಳ್ಳಿ. ಇದಕ್ಕೆ ಒಳ್ಳೆ ಹಾಲನ್ನು ಕೂಡ ಕುಡಿಸ್ತಾ ಇದ್ದೀವಿ. ಒಂದು ಟೈಮ್ಗೆ ಎರಡು ಮೂರು ಲೀಟ್ರು ಹಾಲನ್ನ ಕುಡಿಸಿ ಇದಕ್ಕೆ ಒಳ್ಳೆ ಡೆವಲಪ್ ಮಾಡ್ತಾ ಇದ್ದಾರೆ ಅವರು. ತುಂಬ ಚೆನ್ನಾಗೈತೆ ಕರು ಮಾತ್ರ, ಸಖತ್ತಾಗೈತೆ ಅದ್ರದ್ದು ಕರು. ನೋಡ್ಕೊಳ್ಳಿ ಎಷ್ಟು ಚೆನ್ನಾಗೈತೆ. ಅದರದ್ದು ತಾಯಿನೂ ಕೂಡ ಇಲ್ಲೇ ನಿಂತೈತೆ ನೋಡ್ಕೊಳ್ಳಿ. ಕೇವಲ ಕರು ಹಾಕಿ ಒಂದು ಇಪ್ಪತ್ತು ದಿನ ಆಗೈತೆ, ಒಳ್ಳೆ ಹಾಲನ್ನು ಕೂಡ ಕೊಡ್ತೈತೆ. ಒಂದು ಟೈಮ್ಗೆ ಒಂಬತ್ತು ಲೀಟ್ರು, ಸಂಜೆ ಎಂಟು ಲೀಟ್ರು ಕೊಡ್ತೈತೆ. ನೋಡ್ಕೊಳ್ಳಿ ಕರು ಮಾತ್ರ ಸಖತ್ತಾಗೈತೆ. ನೋಡ್ಕೊಳ್ಳಿ ಕರು ತುಂಬ ಚೆನ್ನಾಗೈತೆ ಕರು. ಈ ಕರುನ ನೀವು ತಗೋತೀನಿ ಅಂದರೆ ಬರೀ ಹನ್ನೆರಡು ಸಾವಿರ ಹದಿನೈದು ಸಾವಿರ ರೂಪಾಯಿ ಕರುಗೇನೆ ಆಗುತ್ತೆ. ಹಸುಗೆ ನೀವು ತಗೋತೀನಿ ಅಂದರೆ ಅದಕ್ಕಿಂತ ಜಾಸ್ತಿನೇ ಬೀಳುತ್ತೆ. ಈಗ ನಾನು ಇದ್ರದ್ದು ಪ್ರೈಸ್ ಹೇಳಿರೋದು ನಿಮಗೆ ಕೇವಲ ಐವತ್ತೆಂಟು ಸಾವಿರ ರೂಪಾಯಿ ಹೇಳಿದ್ದೀನಿ. ಹಸುಗೆ ಮತ್ತು ಕರುಗೆ ಎರಡಕ್ಕೂ ಜೊತೆ ಸೇರಿಸಿ ಐವತ್ತೆಂಟು ಸಾವಿರ ರೂಪಾಯಿ. ಈಗ ಹಸುಗೆ ಎಷ್ಟು ಬೀಳ್ತು, ಕರುಗೆ ಎಷ್ಟು ಬೀಳ್ತು ನೀವೇ ಲೆಕ್ಕಾಚಾರ ಮಾಡಿ ನೋಡಿ. ಈ ಥರ ಹಸು ಮತ್ತು ಈ ಥರ ಕರು ಸಿಗೋಕ್ಕೆ ತುಂಬ ಹುಡುಕಬೇಕಾಗತ್ತೆ. ಈ ಥರ ಸಂತೆಗಳಲ್ಲೂ ಸಿಗೋದು ತುಂಬ ಕಷ್ಟ, ಯಾರ ಹತ್ರನೂ ಸಿಗೋದು ತುಂಬಾ ಕಷ್ಟ. ಮತ್ತು ಹಸು ಎಷ್ಟು ಲೀಟ್ರು ಹಾಲು ಕೊಡ್ತೈತೆ ಎಲ್ಲನೂ ಕೂಡ ನೀವು ಚೆಕ್ ಮಾಡಿ ತಗೋಬೋದು. ಏನೆಲ್ಲ ಪ್ರಾಬ್ಲಮ್ ಐತೆ ಅದನ್ನು ಕೂಡ ಚೆಕ್ ಮಾಡಿ ತಗೊಳ್ಬೋದು ನೀವು. ಈ ಥರ ಮಾಡಿದ್ರೆ ಯಾರಿಗೂ ಕೂಡ ಲಾಸ್ ಆಗಲ್ಲ, ನಮಗೂ ಲಾಸ್ ಆಗಲ್ಲ, ನಿಮಗೂ ಲಾಸ್ ಆಗಲ್ಲ. ನೋಡಿ, ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆದಷ್ಟು ನನ್ನ ನಂಬರ್ ಕೊಡ್ತೀನಿ, ಡೀಟೇಲ್ಸ್ ಬೇಕಾದರೆ ಕೊಡ್ತೀನಿ ನೋಡಿ. ವೀಡಿಯೋಸ್ಗಳನ್ನು ಕೂಡ ಸೆಂಡ್ ಮಾಡ್ತೀನಿ ನೋಡಿ. ಆದಷ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ಥರನೇ ಹಸುಗಳನ್ನ ಕರುಗಳನ್ನ ತಗೊಂಡು ಬರೋಕ್ಕೆ ಪ್ರಯತ್ನ ಮಾಡ್ತೀನಿ.